ನೀವು ಹೇಳ್ತಿದ್ರಿ, ಸಿನಿಮಾದಲ್ಲಿ ಶೋಲ್ಡರ್ ಕಟ್ಸ್ ಇಲ್ಲ, ಬರೀ ಮಿಡ್ಡಲ್ಲೇ ಇಷ್ಟರಲ್ಲೇ ಹೋಗುತ್ತೆ ಅಂತ ನೀವು ಹೇಳ್ತಿದ್ರಿ.
ಎಸ್ ಎಸ್ ಹಾಂ.
ಯಾಕೆ ಆ ಥರ ಒಂದು ಥಾಟ್ ಬಂತು?
ಅಂದರೆ ಹೆಂಗೆ ಹೇಳಿ, ಅದು ಅದು ಒಂದು treatment of the film.
ಹ್ಞೂ.
And moreover Vicky Vicky ಪಾತ್ರ ಡೈರೆಕ್ಟಾಗಿ ಆಡಿಯನ್ಸಿಗೆ ಕನೆಕ್ಟ್ ಆಗಬೇಕಾಯಿತು. Not just ನಿಮ್ಮ, ಇವಾಗ ನಾನು ಮಾತಾಡ್ತಿದ್ದೀನಿ ಅಂದರೆ ನಿಮಗಿಂತ ನಾನು ಆಡಿಯನ್ಸಿಗೆ ಕನೆಕ್ಟ್ ಆಗಬೇಕು. ಸೊ ಇಡೀ ಕತೆ it's like Vicky audience ಜೊತೆ interaction type, it's a narrative film. So ಅದಕ್ಕೆ ಆ ಫ್ರೇಮಿಂಗಲ್ಲಿ ನಾವು ಪ್ಲೇಸ್ ಮಾಡಿದ್ರಿ. ಆ್ಯಂಡ್ when ಪೇಯ್ನಲ್ಲಿದ್ದಾಗ ನಮಗೇನು ಅನ್ಸುತ್ತೆ ಅಂದರೆ ಇಡೀ ಪ್ರಪಂಚ ಸುಂದರವಾಗಿದೆ ಅನಿಸುತ್ತೆ, ಎಲ್ಲರೂ ಲೈಫಲ್ಲಿ ಮುಂದಕ್ಕೆ ಹೋಗ್ತಿದ್ದಾರೆ, ನಾನು ಮಾತ್ರ ನಿಂತೋಗಿದ್ದೀನಿ ಅನ್ನೋ ಫೀಲ್ ಬರುತ್ತೆ. ಸೊ ಅದಕ್ಕೆ ವಿಕ್ಕಿ ನೋಡೋ ಪ್ರಪಂಚಕ್ಕೆ ಅಷ್ಟು ಬ್ಯೂಟಿಫುಲ್ಲಾಗಿ ಮಾಡಿ ಅದರಲ್ಲಿ ವಿಕ್ಕಿ ಅನ್ನೋ ಸ್ಯಾಡ್ ಕ್ಯಾರೆಕ್ಟರ್ನ ಪ್ಲೇಸ್ ಮಾಡಿದ್ರು. ಆ್ಯಂಡ್ ನಾವು ಸ್ಯಾಡಾಗಿದ್ದಾಗ ನಾವು ಬರೀ ನಮ್ಮ ಸ್ಯಾಡ್ನೆಸ್ನೇ ನೋಡ್ತಿರ್ತೀವಿ, ನಮ್ಮ ಪ್ರಾಬ್ಲಮ್ನೇ ನೋಡ್ತಿರ್ತೀವಿ. ಅದಕ್ಕೆ ಫಿಲಿಮ್ ರೇಷಿಯೋ ಕೂಡ ನಾವು ಇಷ್ಟೇ ಪ್ಲೇಸ್ ಮಾಡಿರ್ತೀವಿ, ಸೊ that Vicky ಅವ್ನು ಬರೀ ಅವ್ನ ಪ್ರಾಬ್ಲಮ್ನ ನೋಡ್ತಿದ್ದಾನೆ ಅಂತ. ಸೊ ಆ ರೀಸನ್ಗೆ ಅದ್ರ ಕಂಪೋಸಿಷನ್ಸಲ್ಲಿ centre placements of the character.
ಒಂದು ಡಿಪ್ರೆಷನಲ್ಲಿರೋ ಹುಡುಗನ ಲೈಫನ್ನು ಕಲರ್ಫುಲ್ ಆಗಿ ತೋರಿಸೋ ಪ್ರಯತ್ನ ಆಗಿದೆ ಅಂತ.
ಹೌದು, ಆ್ಯಂಡ್ ಎಂಟರ್ಟೈನಿಂಗ್ ವೇಯಲ್ಲಿ ತೋರಿಸೋ ಪ್ರಯತ್ನ. ನಿಮಗೆಲ್ಲೂ ಅಯ್ಯೋ ಏನು ಗೋಲ್ಡ್ ಫಿಲಿಮ್ ತೋರಿಸ್ತಿದ್ದಾನೆ ಗುರು, ಆ ಫೀಲ್ ಬರಲ್ಲ.
ಈ ಸಿನಿಮಾದಲ್ಲಿ ಲವ್ ರೊಮ್ಯಾನ್ಸನ್ನು ಎಕ್ಸ್ಪೆಕ್ಟ್ ಮಾಡ್ಬೋದಾ ಇಲ್ವಾ?
ಈ ಫಿಲಿಮ್ ಒಂಥರ ಫುಲ್ ಮೀಲ್ಸ್ ಇದ್ದಂಗೆ ಮೇಡಮ್, ಎಲ್ಲನೂ ಎಕ್ಸ್ಪೆ ಎಲ್ಲ ಎಮೋಷನ್ಸ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು.
ಇಲ್ಲ. ವಿಕ್ಕಿ ಒಂದು ಶಾರ್ಟಲ್ಲಿ ನಾನು ಫೈಟ್ ಮಾಡಿ, ಅಂದರೆ ಚೇರೆಲ್ಲ ಹೊಡೆಯೋದೆಲ್ಲ ನೋಡಿದೆ, ಫೈಟಿಂಗ್ಸ್ ಇರುತ್ತೆ, ಆ್ಯಕ್ಷನ್ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಹ್ಞೂ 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 ಹೌದು ಮೇಡಮ್, ಸಿನಿಮಾಲ್ಲಿ ಒಂದು ಆ್ಯಕ್ಷನ್ ಸೀಕ್ವೆನ್ಸ್ ಇದೆ. ಆ್ಯಂಡ್ ಅದನ್ನು ನಮ್ಮ ಅರ್ಜುನ್ ಮಾಸ್ಟರ್ ಅವರು ಕಂಪೋಸ್ ಮಾಡಿದ್ದು. ಆ್ಯಂಡ್ ಸಿನಿಮಾಲಿ ಅದು ಒಂದು ಕ್ರೂಷಿಯಲ್ ಟೈಮಲ್ಲಿ ಬರುತ್ತೆ. ಮೋರ್ ದೆನ್ ಎ ಕಮರ್ಷಿಯಲ್ ಫೈಟಿಗಿಂತ ಅದೊಂದು ಒಂದು ಡ್ರಮ್ಯಾಟಿಕ್ ಫೈಟ್ ಇರುತ್ತೆ.